ಹಾಗೆ sir, back to ನನ್ನ ಯೂಟ್ಯೂಬ್ ಚಾನಲ್. ಗೈಸ್, ಇವತ್ತಿನ ಮ್ಯಾಚು MI versus DC ನಡೀತಾ ಇದೆ. ಸೊ ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಪ್ಲೇಯಿಂಗ್ ಏನಾಗ್ಬೋದು ಅಂತ ಕಂಪ್ಲೀಟ್ ಆಗಿ ಮಾತಾಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ಳೋಣ.
ಸೊ ಗೈಸ್, ಮೊದಲನೇದಾಗಿ ಇವತ್ತು do or die situations ಅಲ್ಲಿ ಇರುವಂತಹ ಎರಡೂ ತಂಡಗಳು.
ಎಸ್,
ಸೊ ಮೊದಲನೇದಾಗಿ ಪಾಯಿಂಟ್ಸ್ ಟೇಬಲ್ ಕಡೆ ಲೆಕ್ಕ ಹಾಕೋ ಹಾಗಿದ್ರೆ ಅವರಿಗೆ 13 ಪಾಯಿಂಟ್ ಇದೆ ಡೆಲ್ಲಿ ಅವರಿಗೆ, ಮುಂಬೈ ಅವರಿಗಿದೆ 14 ಪಾಯಿಂಟು.
ಎಕ್ಸಾಕ್ಟ್ಲಿ.
ಎರಡೆರಡು ಮ್ಯಾಚ್ ಉಳ್ಕೊಂಡಿದೆ. ಎರಡು ಮ್ಯಾಚಲ್ಲಿ ಇವತ್ತಿನ ಒಂದು ಮ್ಯಾಚ್ ಏನಿರುತ್ತೆ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ ಅಂತ ಹೇಳ್ತೀನಿ. ಯಾಕಂದ್ರೆ ಇಬ್ರಿಗೂ ಕೂಡ ಕ್ವಾಲಿಫಿಕೇಶನ್ ಬೇಗ ಆಗಬೇಕು ಅಂತಾನೆ ಯೋಚನೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನೆಕ್ಸ್ಟ್ ಸಿಚುವೇಶನ್ಸ್ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ಕೆಲವೊಂದ್ಸತಿ ನೆಟ್ ರನ್ ರೇಟ್ ಮೇಲೂ ಇಂಪಾರ್ಟೆನ್ಸ್ ಕೊಡುತ್ತೆ. ಆ್ಯಂಡ್ ಇನ್ನೊಂದು ಸತಿ ಪಾಯಿಂಟ್ಸು ಕೇವಲ ಒಂದೇ ಒಂದು ಪಾಯಿಂಟು ಜಾಸ್ತಿ ಕಮ್ಮಿ ಇರೋದೇ ಲೆಕ್ಕ ಹಾಕ್ತಾ ಇರೋದಿಲ್ಲಿ.
ಇಬ್ರಿಗೂ ಕೂಡ ಎರಡೆರಡು ಮ್ಯಾಚ್ ಇಲ್ಲಿ ಉಳ್ಕೊಂಡಿದೆ. ಸೊ ಇನ್ನು ಎರಡು ಮ್ಯಾಚಸಲ್ಲಿ ಒಂದಾದ್ರೂ ಗೆದ್ಕೊಂಡ್ರೆ ಸೊ ಮೇ ಬಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ MI ಅವ್ರಿಗೆ ಏನಂತಂದ್ರೆ ಒಂದು ಮ್ಯಾಚ್ ಗೆದ್ರು ಆರಾಮಾಗಿ ಎಲಿಜಿಬಲ್ ಆಗ್ತಾರೆ.
ಹೌದು, ಯಾಕಂದ್ರೆ ಈಗ 16 ಪಾಯಿಂಟ್ ಆಗಿತ್ತು. ಇವತ್ತಿನ ಮ್ಯಾಚನ್ನ ಮುಂಬೈ ಗೆಲ್ತು ಅಂದ್ರೆ ಅವರು ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ. ಇಲ್ಲಿ ಸೋಲೋದೇನಪ್ಪ ಅಂತಂದ್ರೆ ಡೆಲ್ಲಿ ಅವರು.
ಹೌದು,
ಬಟ್ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇರೋದೇನಂತಂದ್ರೆ ಇನ್ ಕೇಸ್ ಏನಾದರೂ ಡೆಲ್ಲಿ ಅವರು ಒಂದು ಕಮಾಲ್ನ ಮಾಡಿ ಮುಂಬೈ ವಾಂಖೆಡೆ ಸ್ಟೇಡಿಯಮಲ್ಲಿ ಏನಾದರೂ ಗೆದ್ರು ಅಂತಂದ್ರೆ ಮುಂಬೈಗೆ ಸಖತ್ ಕಷ್ಟ ಆಗುತ್ತೆ. ಮುಂಬೈಯವರು ಕೊನೆಯ ಮ್ಯಾಚು ಪಂಜಾಬ್ ಮೇಲೆ ಆಡ್ತಾ ಇರುತ್ತೆ.
ಕೊನೆ ಮ್ಯಾಚು
ಆ್ಯಂಡ್ ಡೆಲ್ಲಿಯವರು ಕೂಡ ಕೊನೆಯ ಮ್ಯಾಚು ಪಂಜಾಬ್ ಮೇಲೆ ಆಡ್ತಾ ಇರೋದು,
ಅಲ್ಲ, ಆವಾಗ ಅವ್ರು ಸೋಲ್ಬೇಕು. ಡೆಲ್ಲಿ ಸೋತ್ಕೊಂಡ್ರೆ ಸೊ ಮುಂಬೈ ಅವರು ಲಾಸ್ಟ್ ಮ್ಯಾಚ್ ಗೆದ್ರೆ ಆವಾಗ ಎಲಿಜಿಬಲ್ ಆಗ್ತಾರೆ.
ಎಲಿಜಿಬಲ್ ಆಗ್ತಾರೆ. ಸೊ ಆ ಥರನೂ ಸಿಚುವೇಶನ್ ಸಿನಾರಿಯೋಗಳು ಇರುತ್ತೆ.
ಹೌದು
ಬಟ್ ಸ್ಟಿಲ್ ಏನೇ ಇಲ್ಲಿ ಹೇಳೋಕ್ಕಾಗಲ್ಲ ಗುರು, IPL ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು ಕ್ವಾಲಿಫಿಕೇಶನ್ ಸಿನಾರಿಯೋ. ಆ್ಯಂಡ್ ಒಂದು ಕಡೆ ಡೆಲ್ಲಿ ಅವ್ರ ಕಡೆ ಎಲ್ಲೋ ಒಂದು ಕಡೆ ಆ ಒಂದು ಮಿಚೆಲ್ ಸ್ಟಾರ್ಕ್ ಬರ್ದೇ ಇರೋದೇ one of the huge blow ಆಗ್ತಾ ಇದೆ. ಯಾಕಂದರೆ ಅವರ ಜಾಗಕ್ಕೆ ಮುಸ್ತಫಿಜುರ್ ರೆಹಮಾನ್ ತೊಗೊಂಬಂದಿರೋದು ನನಗೆ ಯಾಕೋ ಅವರು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಅಂತ ಅನ್ನಿಸ್ತಾ ಇಲ್ಲ.
ಹೌದು,
ಬಟ್ ಎನಿವೇಸ್ ಓಕೆ ಓಕೆ ಅಂತ ಅನ್ಸುತ್ತೆ. ಬಟ್ ಚೆನ್ನೈ ಪಿಚ್ಗೆ ಅವ್ರು ಸರಿ, ಬಟ್ ಅವರು ಡೆಲ್ಲಿ ಪಿಚ್ಗೆ ಸರಿ ಹೋಗಲ್ಲ. ಆ್ಯಂಡ್ ವಾಂಖೆಡೆ ಸ್ಟೇಡಿಯಮಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಯಾವ ಥರ ಬ್ಯಾಟಿಂಗಿಂದ ರನ್ಸ್ ಬರುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ಡಿಸ್ಅಡ್ವಾಂಟೇಜು, ಇವತ್ತು ಮಳೆ ಮಳೆ ಹೆವಿ ಬರುತ್ತೆ ಅಂತ ಹೇಳಿದ್ದಾರೆ.
ಎಸ್
ಇನ್ ಕೇಸ್ ಏನಾದರೂ ಮ್ಯಾಚ್ ಏನಾದರೂ ವಾಶ್ ಔಟ್ ಆಯಿತು ಅಂತಂದರೆ ಇಬ್ಬರಿಗೂ ಈಕ್ವಲ್ ಈಕ್ವಲ್ ಪಾಯಿಂಟ್ಸ್ ಅನ್ನೋದು ಬರುತ್ತೆ. ಸೊ ಒಟ್ಟಿನಲ್ಲಿ ಗೈಸ್, ಎರಡು ತಂಡಕ್ಕೂ do or die situations ಅಂತಲೇ ಹೇಳ್ತೀನಿ. ಬಟ್ ಎನಿವೇಸ್ ಮುಂಬೈ ಅವರು ವಾಂಖೆಡೆ ಸ್ಟೇಡಿಯಂ ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಎಸ್,
ಬಟ್ ಇವತ್ತಾದರೂ ಡೆಲ್ಲಿ ಅವರು ನಾನು ಆಡಿದಂಥ ತಂಡ ನಾನು ನೋಡಿದ್ದೀನಿ ಎಷ್ಟು ಚೆನ್ನಾಗಿ ಆಡಿದ್ದಾರೆ ಓಲ್ಡ್ ಟೀಮ್ ಆಗಿ ಅಂತ. ಎಸ್ಪೆಷಲಿ ಕೋಚ್ಗಳು ತುಂಬ ಚೆನ್ನಾಗಿದ್ದಾರೆ. ಅಕ್ಷರ್ ಪಟೇಲ್ ಕ್ಯಾಪ್ಟನ್ಸಿ ನಾನು ಮೆಚ್ಕೊಳ್ಳೇಬೇಕು. ಯಾಕಂದರೆ ಕೆಲವೊಂದು ಸತಿ ಬ್ರೇವ್ ಡಿಸಿಷನ್ಗಳನ್ನ ತೊಗೊಂಡಿದ್ದಾರೆ ಆ್ಯಂಡ್ ಚೆನ್ನಾಗಿ ಕಮಾಲ್ ಕೂಡ ಮಾಡಿದ್ದಾರೆ. ಯಾಕಂದರೆ ಡೆಲ್ಲಿ ಅವರು ನಾವು ನೋಡಿದಾಗ ಪ್ರತಿ ಸೀಸನಲ್ಲೂ ಕೂಡ ಆನ್ ಆ್ಯಂಡ್ ಆಫ್ ಸೀಸನ್ ಆಗ್ತಾಯಿತ್ತು. ಅಂದರೆ ಯಾವಾಗಲೂ ಕೂಡ ಅವರು ಗೆಲ್ಲಬೇಕು ಅಂತಲೇ ಆಡ್ತಾ ಇಲ್ಲ, ಎಲ್ಲೋ ಒಂಥರ ಗೆಲ್ಲೋ ಮ್ಯಾಚ್ನು ಸೋಲೋರು ಕೂಡ. ಬಟ್ ಈ ಸತಿ ಆ ಥರ ಆಗ್ತಾ ಇಲ್ಲ. ಈ ಸತಿ ಸೋಲೋ ಮ್ಯಾಚ್ನ ಗೆದ್ಕೊಂಡು ಬಂದಿರೋದು ಆ್ಯಂಡ್ ಎಷ್ಟೊಂದು ಕಡೆ ಡಿಫೆಂಡ್ ಕೂಡ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಮುಂಬೈ ಮೇಲೂ ಕೂಡ ಒಂದು ಗೆಲ್ಲೋ ಮ್ಯಾಚ್ನ ಒಂದು ಸ್ವಲ್ಪ ಮಾರ್ಜಿನಲ್ಲಿ ಸೋತರು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಕರುಣಾ ಇವರು ಬ್ಯಾಟಿಂಗ್ ಆಡಿದ್ದು.
ಹೌದು.
ಬಟ್ ಇವತ್ತಿನ ಮ್ಯಾಚ್ ನಡೀತಾ ಇರೋದು ವಾಂಖೆಡೆ ಸ್ಟೇಡಿಯಮಲ್ಲಿ. ಇನ್ ಕೇಸ್ ಏನಾದರೂ 20 ಓವರ್ಸ್ ಏನಾದ್ರು ಕಂಪ್ಲೀಟಾಗಿ ಮ್ಯಾಚ್ ಇತ್ತು ಅಂತಂದರೆ ಇವತ್ತು ನನಗೆ ಯಾಕೋ ಅನ್ನಿಸ್ತದೆ ಡೆಲ್ಲಿ ಅವರು ಹೊಡಿತಾರೆ ಏನೋ ಅಂತ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ ಇಲ್ಲಿ ತನಕ DC versus MI 36 ಮ್ಯಾಚ್ಗಳನ್ನ ಆಡಿದ್ದಾರೆ. ಅದರಲ್ಲಿ ಮೇಲ್ಗೈ ಇರೋದೇ MI ಅವ್ರದ್ದು 20 ಮ್ಯಾಚ್ಗಳನ್ನ ಗೆದ್ದಿದ್ದಾರೆ. ಆ್ಯಂಡ್ ಇಲ್ಲಿ DC ಅವರು ಬರೀ 16 ಮ್ಯಾಚ್ಗಳನ್ನ ಅಷ್ಟೇ ಗೆದ್ದಿರೋದು.
ಎಸ್, 16 ಮ್ಯಾಚ್ ಗೆದ್ದಿದ್ದಾರೆ. ಮುಂಬೈ ಇಂಡಿಯನ್ಸ್ ಕಡೆ ರಿಪ್ಲೇಸ್ಮೆಂಟ್ ನೋಡೋ ಹಾಗಿದ್ರೆ ಆಲ್ರೆಡಿ ಜಾನಿ ಬ್ರೇಸ್ಟೋ ಅವ್ರು ಬಂದಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ರಿಚರ್ಡ್ ಗ್ಲಾಸನ್ ಅವ್ರು ಬಂದಿದ್ದಾರೆ. ಆ್ಯಂಡ್ ಚರಿತಾ ಅಸಲಂಗ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ.
ಎಸ್,
ಸೊ ಈ ಮೂರು ಜನನ ರಿಪ್ಲೇಸ್ ಮಾಡ್ತಾರೆ ಪ್ಲೇಯರ್ಸ್ಗಳು ಯಾರಪ್ಪ ಅಂತಂದರೆ ರ್ಯಾನ್ ರಿಕಲ್ಟನ್ನು, will Jack ಮತ್ತು ಬಾಷ್ ಅವ್ರನ್ನ ರಿಪ್ಲೇಸ್ ಮಾಡ್ತಾ ಇರೋದು. ಮೇ ಬಿ ನನಗೆಲ್ಲ ಬಾಷ್ ಅವ್ರು ಏನಂತ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸ್ತಾರೆ ಅನ್ನೋ ಡೌಟ್ ಇತ್ತು. ಬಟ್ ರಿಯಾನ್ ರಿಕಲ್ಟನ್ ಮತ್ತು will ಜಾಕು ಇಬ್ಬರು ಪ್ಲೇಯಿಂಗ್ ಲೆವೆನಲ್ಲೇ ಆಡ್ತದಂಥ ವ್ಯಕ್ತಿಗಳು.
ಹೌದು.
ಮೇ ಬಿ ನನಗೆ ಅನ್ನಿಸ್ತಾ ಇರೋದೇನಪ್ಪ ಅಂತಂದರೆ will Jackson ಅವರು ಇಲ್ಲ ಅಂತಂದರೆ ರ್ಯಾನ್ ರಿಕಲ್ಟನ್ ಅವರು, will ಜಾಕ್ಸನ್ಗಿಂತ ರ್ಯಾನ್ ರಿಕಲ್ಟನ್ ಅವರು ತುಂಬ ಮಿಸ್ ಮಾಡ್ಕೊಳ್ತಾರೆ ಅನ್ನೋ ಮುಂಬೈ ಇಂಡಿಯನ್ಸ್ ಅಂತ ಅನ್ಸುತ್ತೆ. ಯಾಕಂದರೆ left right and left hand combination ತುಂಬ ಚೆನ್ನಾಗಿ ಬರ್ತಾ ಇತ್ತು. ಒಂದು ಕಡೆ ರೋಹಿತ್ ಶರ್ಮಾ ಅವ್ರು ಹೊಡಿತಾ ಇದ್ರು, ಇನ್ನೊಂದು ಕಡೆ ರಿಯಾನ್ ರಿಕಲ್ಟನ್ ಹೊಡಿತಾ ಇದ್ರು. ಅವ್ರಿಗೆ ಪರ್ಫೆಕ್ಟ್ ರಿಪ್ಲೇಸ್ಮೆಂಟಾ ಅಂತ ಕ್ವಶನ್ ಕೇಳ್ಬೋದು ನೀವು. ಯಾರಪ್ಪ ಅಂದರೆ ರಿಚರ್ಡ್ ಗ್ಲಾಸನ್ ಅವರು. ನನಗೆ ಯಾಕೋ ಅವ್ರನ್ನ ನಾನು ಅಂತ ಆಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಂಡಿಯನ್ ಪಿಚಸ್ಗಳಲ್ಲಿ, ಫಾರಿನ್ ಪಿಚಸ್ಗಳಲ್ಲಿ ಆಡಿದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು.
ಬಟ್ ನಮಗೆ ಬೇಕಾಗಿರೋದು ಏಷ್ಯನ್ ಪಿಚಸಲ್ಲಿ ಚೆನ್ನಾಗಿ ಆಡುವಂಥ ಬ್ಯಾಟರ್ಸ್ಗಳು. ಆ್ಯಂಡ್ ಜಾನಿ ಬ್ರೆಸ್ಟೋ ಒಂದು ಒಳ್ಳೆ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀನಿ. ಯಾಕಂದರೆ ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾರೆ ಅವರು. ಪಂಜಾಬ್ ಕಿಂಗ್ಸ್ ಕಡೆ ಲಾಸ್ಟ್ ಟೈಮ್ ಮಾಡಬೇಕಾದ್ರೆ, ಚೇಸ್ ಮಾಡಬೇಕಾದ್ರೆ ಅವರು ಕೂಡ 100 ಮಾಡಿಸ್ತಾರೆ ಒಬ್ಬ ಪ್ಲೇಯರು. ಸೊ ನನಗೆಲ್ಲ ಒಂದು ಚೆನ್ನಾಗಿ ಆಡ್ತಾರೆ ಅಂತ ಒಂದು ಭರವಸೆ ಇದೆ. ನಿಮ್ಗೆ ಅನ್ಸುತ್ತೆ ಗೈಸ್, ಈ ಪರ್ಫೆಕ್ಟ್ ರಿಪ್ಲೇಸ್ಮೆಂಟು? ನೆಕ್ಸ್ಟು ಈ ಮ್ಯಾಚಸ್ಗಳಲ್ಲಿ ಡೆಲ್ಲಿ ಮೇಲೆಲ್ಲ ಆಡಲ್ಲ ಅವರು. ಪ್ಲೇ ಆಫ್ಗೆ ಡೈರೆಕ್ಟ್ ಬರೋದ್ರಿಂದ ಒಂದು ಅಡ್ವಾಂಟೇಜು ಬೇರೆ ತಂಡಗಳಿಗೂ ಇದೆಯಾ? ಹೊಸ ಪ್ಲೇಯರ್ಸ್ಗಳು, ಹೊಸ ಮೆಂಬರ್ಸ್ಗಳು ಒಳಗಡೆ ಪ್ಲೇ ಆಫ್ ಲೈಕ್ ಪ್ಲೇಯಿಂಗ್ ಲೆವೆನಲ್ಲಿ ಆಡ್ತಾ ಇರೋದ್ರಿಂದ ನಮ್ಮ ಟೀಮ್ಗಳಿಗೆ ಏನಾದರೂ ಒಂದು ಅಡ್ವಾಂಟೇಜ್ ಸಿಗುತ್ತಾ? ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ನಿನ್ನೆ ಮ್ಯಾಚಲ್ಲಿ ನಾವು ಕೊಟ್ಟಂಥ ಪ್ರೆಡಿಕ್ಷನ್ನು ಸೊ ಟಿಕ್ ಆಗಿದೆ. ಸೊ ನಾವು ಹೇಳಿದ್ವಿ ರಾಜಸ್ಥಾನ್ ರಾಯಲ್ಸ್ ಗೆಲ್ಲುತ್ತೆ ಅಂತ, ಅದೇ ರೀತಿ ರಾಜಸ್ಥಾನ್ ಅವ್ರು ಗೆದ್ದಿದ್ದಾರೆ. ಆ್ಯಂಡ್ ಚೆನ್ನೈ ಅವರು ಕೊನೆಯ ಜಾಗಕ್ಕೆ ಹೋಗಿ ಕೊನೆಯಲ್ಲೇ ಕೂತಿದ್ರು. ಸೊ ಮತ್ತೆ ಆ ಕೊನೆಯ ಜಾಗ ಕನ್ಫರ್ಮ್ ಮಾಡ್ಕೊಂಡ್ರೆ ಅದೇ ಜಾಗ ನಮ್ಮದು 2025ರಲ್ಲಿ ಅಂತ.
ಕೊನೆಯಲ್ಲೇ ಕೂತ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಅವರು ಗೆದ್ದರೂ ಕೂಡ ನೆಟ್ ರನ್ ರೇಟು ಕಮಾಲ್ ಮಾಡ್ಕೊಂಡು ಗೆಲ್ಬೇಕಾಗತ್ತೆ. ಅದೇ 200 ರನ್ಸ್ ಮಾರ್ಜಿನ್ಸು, 100 150 ರನ್ಸ್ ಅಂತ ಅದು ಅನ್ಬಿಲೀವಬಲ್ ಬಿಡಿ.
ಆಗಲ್ಲ ಆಗಲ್ಲ.
ಯಾಕಂದರೆ ಚೆನ್ನೈ ಆ ಥರ ಟೀಮೇ ಅಲ್ಲ.
ನಿನ್ನೆ ವೈಭವ್ ಅಂತೂ ಸೂಪರಾಗಿ ಹೊಡೆದಾಕಿದ್ರು.
ಹೌದು, ವೈಭವ್ ವಂಶಿ ಪಾಪ 57 ಹೊಡೆದ್ರು. ಸಂಜು ಸ್ಯಾಮ್ಸನ್ ಚೆನ್ನಾಗಿ ಆಡಿದ್ರು. ಆಮೇಲೆ ಯಶಸ್ವಿ ಜೈಸ್ವಾಲ್ ಅವ್ರು ಆಡ್ತಿದ್ದ ರೀತಿ ನೋಡಿದ್ರೆ 6 ಓವರ್ಗೆ ಮುಗಿಸೋ ಥರನೇ ಇದ್ರು. ಬಟ್ ಔಟ್ ಆಗಿಬಿಟ್ರು ಬೇಗ ಅನ್ಫಾರ್ಚುನೇಟ್ಲಿ ಮೂರನೇ ಓವರಲ್ಲಿ.
ಎಸ್, ಕಮಿಂಗ್ ಬ್ಯಾಕ್ ಟು ಇವತ್ತಿನ ಮ್ಯಾಚು DC vs MI ಅಲ್ಲಿ ನಮ್ಮ ಪ್ರೆಡಿಕ್ಷನ್ ಪ್ರಕಾರ ಗೆಲ್ಲೋದು ಯಾರು ಅಂದರೆ ಮುಂಬೈ ಇಂಡಿಯನ್ಸ್ ಗೆಲ್ಲುತ್ತೆ ಗೈಸ್ ಇವತ್ತಿನ ಮ್ಯಾಚಲ್ಲಿ.
ಎಕ್ಸಾಕ್ಟ್ಲಿ, ಮೇ ಬಿ ಒಂದು ಟಫ್ ಫೈಟ್ ಡೆಲ್ಲಿ ಅವ್ರು ಕೊಡ್ತಾರೆ. ಎಲ್ಲೋ ಒಂದು ಕಡೆ ಒಂದು ಮ್ಯಾಚ್ ಒಂದು ಗಟ್ ಫೀಲಿಂಗ್ ಹೇಳ್ತದೆ, ಡೆಲ್ಲಿ ಗೆಲ್ಬೋದೇನೋ, ಒಂದು ಸ್ವಲ್ಪ ಲಾಸ್ಟ್ವರೆಗೂ ಇಂಟ್ರೆಸ್ಟಿಂಗ್ ತೊಗೊಂಡು ಹೋಗ್ಬೋದೇನೋ ಈ ಒಂದು IPL ಅಂತ ಅನ್ಕೊಂಡಿದ್ವಿ. ಬಟ್ ಈಗ ಹಂಗಾಗ್ತಾ ಇಲ್ಲ. ಈಗ ಪ್ಲೇ ಆಫ್ಗೆ ಪ್ಲೇಯಿಂಗ್ ಲೆವೆನಲ್ಲೇ ಒಂದು ಒದಲಾಟಗಳು ನಡೀತಾ ಇದೆ.
ಹೌದು.
ಕ್ವಾಲಿಫೈಯರ್ ಯಾರು ಆಗ್ತಾರೆ, ಯಾರು ಬಿಡ್ತಾರೆ ಅಂತ. ಮೂರು ಟೀಮು ಒಟ್ಟಿಗೆ ಕ್ವಾಲಿಫೈಯರ್ ಆಗಿರೋದು first time in the history of IPL ಅಂತಲೇ ಅನ್ಕೊಂತೀನಿ. ಯಾಕಂದರೆ ಮೂರು team at a time ಯಾವುದು ಕ್ವಾಲಿಫೈ ಆಗಿರಲಿಲ್ಲ.
At a time
ಸೊ ಅದು GT ಅವ್ರು ಗೆದ್ದಿದ ತಕ್ಷಣನೇ ಕ್ವಾಲಿಫೈ ಆಯಿತು. ಆ್ಯಂಡ್ ಇವತ್ತಿನ ಮ್ಯಾಚ್ ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ ಡೆಲ್ಲಿ ಮತ್ತು ಮುಂಬೈಗೆ. ನನಗನ್ನಿಸ್ತಾ ಇರೋದೇನಪ್ಪ, ನಮ್ಮ ಪ್ರಿಡಿಕ್ಷನ್ ಪ್ರಕಾರ Mumbai ಗೆಲ್ತಾರೆ.
MI. ಎಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡೋಗಿದ್ರೆ ಇಲ್ಲಿ ತನಕ ಆಗಿರೋದು 257, ಅದು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಹೊಡೆದಿರುವಂಥದ್ದು.
ಓ, ಪರವಾಗಿಲ್ಲ.
ಆ್ಯಂಡ್ ಈ ಕಡೆ ಲೋಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ 66, ಅದು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರು ಹೊಡೆದಂಥದ್ದು.
ಹೌದು, ಅಂದರೆ ಚೇಸ್ ಮಾಡಿದ 247 ಕೂಡ ಮುಂಬೈ ಇಂಡಿಯನ್ಸ್ ಅವ್ರು ಹೊಡೆದಿದ್ದಾರೆ. ಬಟ್ ಎನಿವೇಸ್, ಡೆಲ್ಲಿ ಅವರು ಒಂದು ಕಡೆ 257 10 ರನ್ನಿಂದ ಡಿಫೀಟ್ ಆಗಿರೋದು ಕೂಡ ನೋಡಿದ್ದೀವಿ.
ಇವ್ರದ್ದು 257.
ಬಟ್ ನನಗನ್ನಿಸ್ತಿರೋದೇನಪ್ಪ ಅಂತಂದರೆ ಡೆಲ್ಲಿ ಚೆನ್ನಾಗಿದೆ ತಂಡ, ಮುಂಬೈಯು ಚೆನ್ನಾಗಿದೆ.
ಹೌದು.
ಬಟ್ ಕಂಪ್ಯಾರಿಟಿವ್ಲಿ ಬೌಲಿಂಗ್ ಸೈಡ್ ಅಂತ ಬಂದಾಗ ಮುಂಬೈ ನಂಬರ್ 1 ಕ್ವಾಲಿಟಿ ಟೀಮ್ ಅಂತ ಹೇಳ್ತೀನಿ. ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಡೆಲ್ಲಿ ತುಂಬ ಚೆನ್ನಾಗಿದೆ. ಯಾಕಂದರೆ KL Rahul ಅವರು ಎಂಥ ಕ್ಲಾಸಿ ಪ್ಲೇಯರ್ ಅಂತ ಗೊತ್ತಾಗಿದೆ. ಆಲ್ರೆಡಿ ಸೆಂಚುರಿ ಕೂಡ ಮಾಡ್ಕೊಂಡಿರೋದು. ಇವತ್ತಿನ ಒಂದು ಸೆಂಚುರಿ ಕೂಡ ನೋಡ್ಬೋದು, ಹೇಳೋಕ್ಕಾಗಲ್ಲ. ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಹೊಡೆದ್ರು ನಾವೇನು ಶಾಕ್ ಪಡೋ ಅವಶ್ಯಕತೆ ಏನಿಲ್ಲ. ಇನ್ನೊಂದು ಕಡೆ ಫಾಫ್ ಡುಪ್ಲೆಸಿಸ್ ಅವರ ಫಾರ್ಮ್ ಒಂದು ಸ್ವಲ್ಪ ಡಿಪ್ ಆಗ್ತಾ ಇದೆ. ಮೇ ಬಿ ಅವರು ಇವತ್ತೇನಾದರೂ ಫಾರ್ಮ್ ಕಂಡ್ಕೊಂಡ್ರು ಅಂದರೆ ಡೆಲ್ಲಿ ಡಿಸ್ಟ್ರಕ್ಟಿವ್ ಆಗಿ ಕಾಣಿಸ್ಕೊಳ್ಳುತ್ತೆ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಮ್ಯಾಚ್ ಪ್ರಿವ್ಯೂ. ಏನೋ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದೆ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.